ಇತ್ತೀಚೆಗೆ ಗುಜರಾತ್, ಜಮ್ಮು ಕಾಶ್ಮೀರ್, ಉತ್ತರ ಪ್ರದೇಶ್ ಸೇರಿದಂತೆ ಹಲವು ಕಡೆಗಳಲ್ಲಿ N I A, A T S ಹಲವು ಭಯೋತ್ಪಾದಕರನ್ನು ಬಂಧಿಸಿ ಅವರು ಇಡೀ ದೇಶದಲ್ಲಿ ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಸಂಚು ನಡೆಸಿದ್ದು, ಅಪಾಯಕಾರಿ ರಿಸಿನ್ನಂಥ ವಿಷವನ್ನು ತಯಾರಿಸಿ ಸಾಮೂಹಿಕ ನರಮೇಧಕ್ಕೆ ಯೋಜನೆ ರೂಪಿಸಿದ್ದನ್ನು ಪೊಲೀಸ್ ಇಲಾಖೆ, ಅದು ಎ ಟಿ ಎಸ್ ಇರ್ಬೋದು, ಎನ್ ಐ ಎ ಇರ್ಬೋದು, ವಿಫಲಗೊಳಿಸಿದೆ. ಅಪಾರ ಪ್ರಮಾಣದಲ್ಲಿ ಆರ್ ಡಿ ಎಕ್ಸ್ ಅನ್ನು ಕೂಡ ವಶಪಡಿಸಿಕೊಂಡಿದೆ. ಬಹುಶಃ ಒಂದು ಯೋಜನಾಬದ್ಧವಾಗಿರ್ತಕ್ಕಂಥ ಭಯೋತ್ಪಾದನೆ ನಡೆಸೋದಕ್ಕೆ ಸಿದ್ಧತೆ ನಡೆಸಿದ್ರು ಅನ್ನೋದನ್ನು ಊಹಿಸ್ಬೋದು. ನಮ್ಮ ಇಂಟೆಲಿಜೆನ್ಸ್ ವ್ಯವಸ್ಥೆ, ಎನ್ ಐ ಎ ಸಾಕಷ್ಟು ಎಚ್ಚರ ವಹಿಸಿರೋ ಕಾರಣಕ್ಕೆ ದೊಡ್ಡ ಅಪಾಯವನ್ನು ತಪ್ಪಿಸಿದ್ದಾರೆ. ಇದರಿಂದ ಹತಾಶರಾಗಿರ್ತಕ್ಕಂಥ ಭಯೋತ್ಪಾದಕರು ಕೆಂಪುಕೋಟೆಯನ್ನು ಗುರಿಯಾಗಿಟ್ಕೊಂಡು ನಾವು ಭಯೋತ್ಪಾದಕರು ಇನ್ನೂ ಬದುಕಿದ್ದೀವಿ ಅನ್ನೋದನ್ನು ತಮ್ಮ ಭಯೋತ್ಪಾದಕ ಕೃತ್ಯದ ಮೂಲಕ ತೋರಿಸಿದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳೇ, ಇತ್ತೀಚೆಗೆ ತಾವೊಂದು ಸಭೆಯಲ್ಲಿ ಇಸ್ಲಾಂ ಅಂದರೆ ಶಾಂತಿ ಅಂತ ಹೇಳಿದ್ರಿ, ಒಪ್ಪೋಣ. ಈ ಡಾಕ್ಟರ್ ಅಹಮದ್ ಮಯುದ್ ಮೊಹಿಯುದ್ದೀನ್ ಸೈಯದ್ ಡಾಕ್ಟರ್, ಪ್ರಾಣ ಉಳಿಸುವ ಡಾಕ್ಟರ್ ಅಲ್ಲ, ಸಾಮೂಹಿಕ ನರಮೇಧದ ತಯಾರಿ ಮಾಡ್ತಿದ್ದಂಥ ಭಯೋತ್ಪಾದಕ ಅಹಮದ್ ಮೊ ಮೊಹಿಯುದ್ದೀನ್ ಸೈಯದ್ ಯಾವ ಶಾಂತಿ ಧರ್ಮಕ್ಕೆ ಸೇರಿದವನು? ಇನ್ನೊಬ್ಬ ಸೈಯದ್ ಮೊಹಮ್ಮದ್ ಸುಹೇಲ್ ಮತ್ತು ಆಜಾದ್ ಯಾವ ಶಾಂತಿ ಧರ್ಮಕ್ಕೆ ಸೇರಿದವನು? ಆರ್ ಡಿ ಎಕ್ಸ್ ಎಲ್ಲ ಪತ್ತೆ ಆಯ್ತಲ್ಲ ದೇಶದ ಉದ್ದಗಲಕ್ಕೆ, ಯಾವ ಶಾಂತಿ ದೂತರು ಕಳಿಸ್ಕೊಟ್ಟಿದ್ದು?
ಯಾವ ಶಾಂತಿ ಧರ್ಮಕ್ಕೆ ಸೇರಿದವರು? ಸ್ವಲ್ಪ ತಮ್ಮ ಹತ್ರಲ್ಲೂ ಇಂಟೆಲಿಜೆನ್ಸ್ ಇದೆ, ತಮಗೂ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಗುತ್ತೆ, ತರಿಸ್ಕೊಳ್ಳಿ. ಮತ್ತು ಇನ್ನೊಬ್ಬ ಜೈಲಿನಲ್ಲಿ ನೀವು ಮೊಬೈಲ್ ಕೊಟ್ಟಿದ್ದೀರಲ್ಲ, ಅವನು ಯಾರೋ ಅವನು ಭಯೋತ್ಪಾದಕ, ಅವನು ಏನೋ ಅವನ ಹೆಸರು, ಭಯೋತ್ಪಾದಕನ ಹೆಸರು, ಆ ಜೈಲಿನಲ್ಲಿದ್ದಾನಲ್ಲ ಇಲ್ಲಿ ಪರಪ್ಪನ ಅಗ್ರಹಾರದಲ್ಲಿ, ಎಂಥದೋ ಅವನ ಹೆಸರು ಗೊತ್ತಿಲ್ಲ. ಅವನು ಯಾವ ಶಾಂತಿದೂತ? ಶಾಂತಿದೂತ ಅಂತ ಅವನ ಕೈಗೆ ಮೊಬೈಲ್ ಕೊಟ್ಟಿದ್ದೀರಾ? ಅಂದರೆ ದೇಶದ ಉದ್ದಗಲಕ್ಕೆ ಬಾಂಬ್ ಸ್ಫೋಟ ನಡೆಸೋದಕ್ಕೆ ನೆರವಾಗಲಿ ಅಂತ Karnataka ಜೈಲಲ್ಲಿ ಅವನಿಗೆ ಮೊಬೈಲ್ ಕೊಟ್ಟಿದ್ದೀರಾ ನೀವು? ಆ ಹಮೀದ್ ಶಕೀಲ್ ಶಕೀಲ್ ಎಂಥದೋ ನಮ್ಮ ದೇಶದ ಹೆಸರುಗಳೆಲ್ಲ ಹಂಗಾಗಿ ಅವು ಅರ್ಥವಾಗಲ್ಲ ನಮಗೆ. ಈ ಇವು ಇವುಗಳಿಗೆಲ್ಲ ಮೊಬೈಲ್ನ ನಿಮ್ಮ ಜೈಲೊಳಗೆ ಪರಪ್ಪನ ಅಗ್ರಹಾರದಲ್ಲಿ ಕೊಟ್ಟಿದ್ರಲ್ಲ, ಏನು ಯಾರ ಹತ್ರ ಮಾತಾಡಕ್ಕೆ ಕೊಟ್ಟಿದ್ರಿ? ಶಾಂತಿ ದೂತರ ಹತ್ರ ಮಾತಾಡಕ್ಕೆ ಕೊಟ್ಟಿದ್ರಾ? ಅಥವಾ ಬಾಂಬ್ ಬ್ಲಾಸ್ಟ್ ಮಾಡೋರಿಗೆ ಡೈರೆಕ್ಷನ್ ಕೊಡಲಿ ಅಂತ ಮೊಬೈಲ್ ಕೊಟ್ಟಿದ್ರಾ? ಏನಕ್ಕೆ ಕೊಟ್ಟಿದ್ರಿ ನೀವು ಮೊಬೈಲ್ನ? ಇನ್ಕಾಂಪಿಟೆಂಟ್ ಅಂತ ಹೇಳೋದು ಮಿಸ್ಟರ್ ಪ್ರಿಯಾಂಕರ್ಗೆ, ಭಯೋತ್ಪಾದಕರಿಗೆ ಮೊಬೈಲ್ ಕೊಟ್ಟು ಅಯೋಗ್ಯರಿದಾರಲ್ಲ ಅವ್ರನ್ನ ಇನ್ಕಾಂಪಿಟೆಂಟ್ ಅಂತ ಹೇಳೋದು, ಅವ್ರನ್ನ ಲೀಡ್ ಮಾಡ್ತಿರುವಂಥ ಸರ್ಕಾರ ಇದೆಯಲ್ಲ ಅವ್ರಿಗೆ ಇನ್ಕಾಂಪಿಟೆಂಟ್ ಅಂತ ಹೇಳೋದು. ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಸರ್ಕಾರ ಇನ್ಕಾಂಪಿಟೆಂಟ್ ಅಲ್ಲ. ಆಪರೇಷನ್ ಸಿಂಧೂರ ಮೂಲಕ ಉತ್ತರ ಕೊಡೋದು ಇನ್ಕಾಂಪಿಟೆಂಟ್ ಅಲ್ಲ. ಬಿರಿಯಾನಿ ಕೊಡೋದಿದೆಯಲ್ಲ, ಯಾಸೀನ್ ಮಲ್ಲಿಕ್ ಜಿ ಅನ್ನೋದಿದೆಯಲ್ಲ, ಪಿ ಎಂ ಒ ಆಫೀಸಿಗೆ ಕರೆದು ಹೈ ಟೀ ಕೊಟ್ಟು ಆಲಂಗಿಸ್ಕೊಳ್ಳೋದಿದೆಯಲ್ಲ, ಅದು ಇನ್ಕಾಂಪಿಟೆಂಟು. ಒಂದು ವಿಶ್ವಾಸ ದೇಶದ ಜನನೂ ಇಟ್ಕೊಂಡಿದ್ದಾರೆ. ಮೋದಿಜಿ ಇರ್ಬೋದು, ಅಮಿತ್ ಶಾಜಿ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಭಯೋತ್ಪಾದಕರ ಜೊತೆಯಲ್ಲಿ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರ ಹಾಕಲ್ಲ. ಅವ್ರನ್ನ ಬೇರ್ ಸಹಿತ ಕಿತ್ತಾಕುವಂಥ ಸರ್ವ ಪ್ರಯತ್ನನೂ ಮಾಡುತ್ತೆ, ಮಾಡಿದೆ. ನೀವೇನು ಮಾಡಿದ್ರಿ? ಅಫ್ಜಲ್ ಗುರುನ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡಿದವನ್ನ ಅಫ್ಜಲ್ ಪುರು ಗುರು ಪರವಾಗಿ ವಕಾಲತ್ತು ವಹಿಸಿದಂಥ ವಕೀಲರ ಲಿಸ್ಟ್ ಕೊಡ್ಲಾ? ನಿಮ್ ಯಾವ್ಯಾವ Congress ನಾಯಕರುಗಳು ಅವನ ಪರ ಮಾತಾಡಿದ್ರು ಅಂತ ಲಿಸ್ಟ್ ಕೊಡ್ಬೇಕಾ? ಟೂ ತೌಸಂಡ್ ಏಯ್ಟ್ನಲ್ಲಿ ಮುಂಬೈ ದಾಳಿ ಆದಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ, ಗೃಹ ಸಚಿವರಾಗಿದ್ದವರು P Chidambaram. Which party he was? Which party he is? He is a Congress party. What he told? What he has given the statement?
ಅವ್ರನ್ನ ಇನ್ಕಾಂಪಿಟೆಂಟ್ ಮಾಡಿದವ್ರು ಯಾರು? ಅವ್ರನ್ನ ಸೀಡ್ಲೆಸ್ ಮಾಡಿದವ್ರು ಯಾರು? ಗೃಹ ಸಚಿವರನ್ನೇ ಸೀಡ್ಲೆಸ್ ಮಾಡಿ ಏನೂ ಆಕ್ಷನ್ ತಗೊಳ್ಳದಂತೆ ನೋಡ್ಕೊಂಡವರು ಅವ್ರು ಇನ್ಕಾಂಪಿಟೆಂಟು. ಇವತ್ತಿನ ದೇಶದ ಹೋಮ್ ಹೋಮ್ ಮಿನಿಸ್ಟರ್ ಅಲ್ಲ. ನಕ್ಸಲರು ಒಂದು ಹೆಣ ಆಗ್ತಾ ಇದ್ದಾರೆ, ಇಲ್ಲ ಶರಣ ಆಗ್ತಾ ಇದ್ದಾರೆ. ನಿಮ್ಮ ಕಾಲದಲ್ಲಿ ಏನಾಗಿದ್ರು ನಕ್ಸಲರು? ಪೊಲಿಟಿಕಲ್ ಅಡ್ವೈಸರು ನಿಮ್ಮ ಪಾರ್ಟಿಗೆ. Urban Naxals, they are political advisers in your party. ನೀವು ನಮ್ಮ ಮೇಲೆ ಆರೋಪ ಮಾಡ್ತೀರಾ? ಭಯೋತ್ಪಾದಕರನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡು, ಅರ್ಬನ್ ನಕ್ಸಲ್ಸ್ರನ್ನ ಪೊಲಿಟಿಕಲ್ ಅಡ್ವೈಸರ್ಸ್ ಮಾಡಿಕೊಂಡು ರಾಜಕಾರಣ ಮಾಡುವಂಥವ್ರು incompetent. They are anti nationals, we are nationalist. ಹಾಗಾಗಿ ನಿಮ್ಮ ಉಪದೇಶನ ನಿಮ್ಮ ಪಾರ್ಟಿ ಒಳಗೆ ಕೊಡಿ. ನಿಮ್ಮ ಉಪದೇಶನ ನಮ್ಮ ಸೈನ್ಯವನ್ನೇ ದುರ್ಬಲಗೊಳಿಸಿದಂಥ ಸಂಚು ಮಾಡಿದವರು, ಸೈನ್ಯದಲ್ಲಿ ಜಾತಿ ಹುಡುಕೋರು, ಅವರು ಇನ್ಕಾಂಪೊನೆಂಟು. ಅವ್ರಿಗೆ ಹೇಳಿ ನಿಮ್ಮ ಅಡ್ವೈಸ್ನ.
ದಾಳಿಯ ಹೊಣೆಯನ್ನು ಯಾರಾದ್ರೂ ಹೊರ್ಕೋಬೇಕಲ್ಲ. ಪಹಲ್ಗಾಮ್ ಹೊಣೆಯನ್ನು ಯಾರು ಹೊರ್ಕೊಳ್ಳಿಲ್ಲ, ಇದರ ದಾಳಿಯನ್ನು ಹೊಣೆ ಹೊರ್ಕೊಳ್ಳಿಲ್ಲ. ಭದ್ರತಾ ವೈಫಲ್ಯ ಇದೆ ಅನ್ನುವಂಥ ಆರೋಪ ಹರಿಪ್ರಸಾದ್.
ಹಾ ಹರಿಪ್ರಸಾದ್ರೆ, ಭದ್ರತಾ ವೈಫಲ್ಯ ಇದೆ. ಇದೇ ಸರ್ಕಾರ ದೊಡ್ಡ ಪ್ರಮಾಣದ ಹಾನಿಯನ್ನು ತಪ್ಪಿಸಿದೆ. ಇದೇ ಸರ್ಕಾರ ಇರೋ ಕಾರಣಕ್ಕೆ ಯಾವಾಗಲೂ ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಒಂದು ದಾಳಿ ಆಗ್ತಾ ಇದೆ. ನಿಮ್ಮ ಪಾರ್ಟಿ ಸರ್ಕಾರ ಇತ್ತಲ್ಲ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಯಾವ ವಾರ ತಪ್ಪಿತ್ತು? ಭಾನುವಾರ ಯಾವ ವಾರ ತಪ್ಪಿತ್ತು? ಪ್ರತಿನಿತ್ಯ ಬಾಂಬ್ ಸ್ಫೋಟದ ಸುದ್ದಿ ಆಗ್ತಿತ್ತಲ್ಲ. ಏನ್ ಏನು ಆಕ್ಷನ್ ತಗೊಂಡಿತ್ತು ನಿಮ್ಮ ಪಾರ್ಟಿ ಸರ್ಕಾರ? ನಮ್ಮ ಸೈನಿಕರ ಮೇಲೆ ಕಲ್ಲು ಹೊಡೆಯೋರಿಗೂ ವಾಪಸ್ ತಿರುಗೇಟ್ ಕೊಡೋದಕ್ಕೆ ಅವಕಾಶ ಇಲ್ದಂಗೆ ಮಾಡಿದ್ರಿ. ನಮ್ಮ ಸೈನಿಕರನ್ನು ದುರ್ಬಲಗೊಳಿಸ್ಬಿಟ್ಟಿದ್ರಲ್ರಿ. ಈಗ ಕಾಶ್ಮೀರದಲ್ಲಿ ಕಲ್ಲು ತೂರಾಟ ಮಾಡುವಂಥ ತಾಕತ್ತಿದೆಯಾ ಇವತ್ತು? ನಿಜ, ಇನ್ನೂ ಬೇರು ಉಳ್ಕೊಂಡಿದೆ ಭಯೋತ್ಪಾದಕರದು. ಕಾರಣ ಏನು ಅಂದರೆ, ಗೊಬ್ಬರ ನೀರು ಹಾಕುವಂಥ Congress ನಂಥ ಪಾರ್ಟಿ ಬದುಕಿರೋ ಕಾರಣಕ್ಕೆ, ಆ ಒಂದು ಮಾನಸಿಕತೆ ಬದುಕಿರೋ ಕಾರಣಕ್ಕೆ. ಆ ಮಾನಸಿಕತೆ ಸತ್ರೆ ಅವರು ಸಾಯ್ತಾರೆ. ಭಯೋತ್ಪಾದಕರಲ್ಲೂ ರಾಜಕಾರಣದ ಲಾಭ ನಷ್ಟ ಲೆಕ್ಕಾಚಾರ ಹಾಕುವಂಥ ಮಾನಸಿಕತೆ ನಿಮ್ಮ ಪಾರ್ಟಿಯೊಳಗೆ ಬದುಕಿರೋ ಕಾರಣಕ್ಕೆ ಇಂಥವು ನಡೀತವೆ.
ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಾಕಿದವ್ರಿಗೆ ಕೇಸ್ ವಾಪಸ್ ತಗೊಂಡ್ರಲ್ಲ, ಅವರೇ ನಾಳೆ ಬಾಂಬ್ ಹಾಕಕ್ಕೆ ಬಂದವರು ತಯಾರಾಗೋದು. ಕುಕ್ಕರ್ ಬಾಂಬ್ ಇಷ್ಟವ್ರನ್ನ ಬ್ರದರ್ಸ್ ಅಂತ ಕರೆದ್ರಲ್ಲ, ಅವರೇ ನಾಳೆ ಆರ್ ಡಿ ಎಕ್ಸ್ ತಯಾರು ಮಾಡೋರು, ಆರ್ ಡಿ ಎಕ್ಸ್ ಬಾಂಬನ್ನು ತಯಾರು ಮಾಡೋರು. ಅವರಿಗೆ ಗೊಬ್ಬರ ನೀರು ಹಾಕುವಂಥ ರಾಜಕೀಯ ವ್ಯವಸ್ಥೆ ಎಲ್ಲಿವರೆಗೂ ಬದುಕಿರುತ್ತೋ ಅಲ್ಲಿವರೆಗೂ ಬದ ಭಯೋತ್ಪಾದಕರು ಬದುಕಿರ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಗೊಬ್ಬರ ನೀರು ಹಾಕಲ್ಲ, ಅವ್ರನ್ನ ಬೇರೆ ಸಹಿತ ಕಿತ್ತಾಕೋ ಕೆಲಸವನ್ನು ಮಾಡಿದೆ ಮಾಡ್ತೀವಿ, ಮಾಡಿದೆ ಮಾಡ್ತೀವಿ. ನೀವು ನಮಗೆ ಪಾಠ ಹೇಳಿ, ಪಾಠ ಹೇಳೋಕ್ಕಿಂತ ಮುಂಚೆ ನಿಮ್ಗೆ ಅಧಿಕಾರ ಇದ್ದಾಗ ನೀವೆಂಗೆ ನಡ್ಕೊಂಡಿದ್ರಿ ಅಂತ ತಿರುಗಿ ನೋಡ್ಕೊಳ್ಳಿ, ಸ್ವಲ್ಪ ತಿರುಗಿ ನೋಡ್ಕೊಂಡು ಪಾ ಪಾಠ ಹೇಳಿ. ಅವತ್ತೇ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರೆ, ಅವತ್ತೇ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರೆ ಅವರೆಲ್ಲಿ ಉಳಿತಿದ್ರು? ಬಹುಶಃ ಇದನ್ನೆಲ್ಲ ಮನಗಂಡೇನೆ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನದಲ್ಲಿ ಎಳೆ ಎಳೆಯಾಗಿ ಬಿಡಿಸಿರೋದು, ಯಾರ್ಯಾರ ಮಾನಸಿಕತೆ ಹೆಂಗೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ಹೇಳಿ. ಒಂದು ಸ್ವಲ್ಪ ಓದಿ, ಆರ್ ಎಸ್ ಎಸ್ ಪುಸ್ತಕ ಓದದೇ ಇದ್ರೂ ಪರವಾಗಿಲ್ಲ ನಿಮಗೆ, ಅಂಬೇಡ್ಕರ್ ಬರೆದಿರೋ ಪುಸ್ತಕನಾದರೂ ಓದಿ. ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಓದಬೇಕು ಅಂಬೇಡ್ಕರ್ ಬರೆದಿರೋ ಪುಸ್ತಕನ. ಅಟ್ಲೀಸ್ಟ್ ಥಾಟ್ಸ್ ಆಫ್ ಪಾಕಿಸ್ತಾನಾರು ಓದಿ, ಬೇರೆ ಎಲ್ಲ ಓದೋಕ್ಕಾಗುತ್ತೋ ಇಲ್ವೋ ನಿಮಗೆ ಗೊತ್ತಿಲ್ಲ, ಕನಿಷ್ಠ ಅದನ್ನಾದರೂ ಓದಿ. ಆಗ ಏನು ಕಾರಣ, ಭಯೋತ್ಪಾದಕರ ಮೂಲ ಏನು ಅಂತ ಅರ್ಥ ಆಗುತ್ತೆ. ಸ್ವಲ್ಪ ನೀವು ಓದಿ, ಖಾಸಗಿಯಾಗಿದ್ದಾಗ ಸಿದ್ದರಾಮಯ್ಯನವ್ರಿಗೂ ಹೇಳಿ ಸ್ವಲ್ಪ ಓದ್ಕೊಳ್ಳಿ ಅದನ್ನ ಅಂತ ಹೇಳಿ. ಅವಾಗ ಶಾಂತಿ ದೂತರು ಯಾರು, ಬಾಂಬ್ ಹಾಕರ್ ಯಾರು ಅನ್ನೋದು ಅರ್ಥ ಆಗುತ್ತೆ.
ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ನಮ್ಮ ಮೇಲ್ಮನೆ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ ಹೊರಟ್ಟಿಯವರು ಈಗಾಗಲೇ ಎಂಟನೇ ತಾರೀಕಿನಿಂದ ಡಿಸೆಂಬರ್ ಎಂಟರಿಂದ ಪ್ರಾರಂಭ ಆಗಬಹುದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದರೆ ಸರ್ಕಾರ ಇನ್ನೂ ಯಾವುದೂ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಆದರೂ ಕೂಡ ನಾವು ಯಾವ ಯಾವ ವಿಚಾರಗಳನ್ನು ಅಲ್ಲಿ ಚರ್ಚೆಗೆ ತರಬೇಕು, ಯಾವ ರೀತಿ ನಮ್ಮ ನಡವಳಿಕೆ ಇರಬೇಕು, ಯಾವ ರೀತಿ ಈ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಇವರ ಫೇಲ್ಯೂರ್ಗಳು ಏನೇನಿದೆ, ಇವರು ದುಂಡಾವರ್ತಿಗಳನ್ನು ಮಾಡಿ ಇವತ್ತು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಉತ್ತರ Karnataka ವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ. ರೈತರ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾರ್ದಾಗಿದೆ. ಕಬ್ಬು ಬೆಳೆಗಾರರಿಗೆ ಮೊನ್ನೆ ತಾನೇ ಭಾರತೀಯ ಜನತಾ ಪಕ್ಷ ಬೀದಿಗಿಳಿದ ಮೇಲೆ ಕೆಲವರನ್ನು ಕರೆದು ಸೊ ಅಲ್ಪ ಸ್ವಲ್ಪ ಮಟ್ಟದ ಪರಿಹಾರವನ್ನು ಕೊಟ್ಟಿದ್ದಾರೆ. ಅದೇ ಅತಿವೃಷ್ಟಿಗೆ ಇದುವರೆಗೂ ಕೂಡ ಹೇಳಿಕೆ ಬಿಟ್ಟರೆ ಹಣ ಬಿಡುಗಡೆ ಆಗಿಲ್ಲ. ಇಂಥ ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ಸದನದಲ್ಲಿ ನಾವು ಯಾವ ರೀತಿ ಚರ್ಚೆ ಮಾಡಬೇಕು ಏನು ಅಂತಕ್ಕಂಥ ವಿಚಾರಗಳನ್ನು ಇವತ್ತು ಚರ್ಚೆ ಮಾಡಿದ್ದೇವೆ. ನಮ್ಮೆಲ್ಲ ಮುಖಂಡರುಗಳು ಸೇರಿ ಸದನದಲ್ಲಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳಲಿಕ್ಕೆ ಏನೆಲ್ಲ ಚಿಂತನೆಗಳನ್ನು ಮಾಡಬೇಕು ಅದನ್ನು ಇವತ್ತು ಮಾಡಿದ್ದೇವೆ. ಎರಡನೇದಾಗಿ ಎರಡನೇದಾಗಿ ದೆಹಲಿಯ ಬಾಂಬ್ ಬ್ಲಾಸ್ಟ್ ವಿಚಾರ. ದೆಹಲಿಯ ಬಾಂಬ್ ಬ್ಲಾಸ್ಟ್ ಏನಿದೆ, ಯಾರು ಉಗ್ರರನ್ನ ನಿನ್ನೆ ಮೊನ್ನೆ ಕೆಲವರನ್ನೆಲ್ಲ ಅರೆಸ್ಟ್ ಮಾಡಲಾಯಿತೋ ಅವರ ಚಲನವಲನಗಳ ಮೇಲೆ ಗಮನ ಹರಿಸಿ ಕೇಂದ್ರ ಸರ್ಕಾರ ಅವರನ್ನ ಅರೆಸ್ಟ್ ಮಾಡಿ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋ ಹೊತ್ತಿಗೆ ಅವರ ಜೊತೆ ಜೊತೆಗೆ ಸಂಬಂಧ ಇರತಕ್ಕಂಥ ಕೆಲವರು ಈ ರೀತಿ ಒಂದು ಮೆಸೇಜ್ ಬಿಡಬೇಕು ಅನ್ನೋ ಕಾರಣಕ್ಕೆ ಮೊನ್ನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರಗಳು ಹೊರಗಡೆ ಬರ್ತಾ ಇವೆ. ಪ್ರಧಾನಮಂತ್ರಿಗಳು ಅವರಿಗೆ ಸೂಕ್ಷ್ಮವಾಗಿ ಈಗಾಗಲೇ ಹೇಳಿಕೆಯನ್ನು ಕೊಟ್ಟು, ಏನು ಪುಲ್ವಾಮಾ ದಾಳಿಯಾದಾಗ ಸಿಂಧೂರ ಹೆಸರಿನಲ್ಲಿ ನಾವು ಉತ್ತರ ಕೊಟ್ಟಿದ್ವೋ ಅದೇ ರೀತಿ ಇದಕ್ಕೂ ಕೂಡ ಉತ್ತರ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಆದರೆ ಇವತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ Congress ನ ಕೆಲವು ನಾಯಕರುಗಳು ಮನಬಂದಂತೆ ಮಾತಾಡ್ತಕ್ಕಂಥದ್ದನ್ನು ನಾನು ಖಂಡಿಸ್ತೇನೆ. ಅವರ ಕಾಲಾವಧಿಯಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಸರಾಸರಿ, ನಾನು ಒಂದೊಂದು ವರ್ಷದ್ದು ಹೇಳ್ತಾ ಹೋದರೆ ನೋಡಿ, ಎರಡು ಸಾವಿರದ ನಾಲ್ಕರಲ್ಲಿ ಮೂರು ಸಾವಿರದ ಐದುನೂರ ನಲವತ್ತೆರಡು, ಐದು ಐದರಲ್ಲಿ ನಾಲ್ಕು ಸಾವಿರದ ನೂರ ನಾಲ್ಕು, ಆರರಲ್ಲಿ ಮೂರು ಸಾವಿರದ ಆರುನೂರ ಏಳು, ಹಾಗೆ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರವರೆಗೆ ಸರಾಸರಿ ನಾಲ್ಕು ಸಾವಿರ ಇನ್ಸಿಡೆಂಟ್ಗಳು ಈ ರೀತಿ ಭಯೋತ್ಪಾದಕ ಘಟನೆಗಳು ನಡೆದಿದ್ದವು. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕರ ನಂತರ ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಏಳ್ನೂರು, ಹದಿನಾರರಲ್ಲಿ ಎರಡು ಸಾವಿರದ ಮುನ್ನೂರು, ಹದಿನೇಳರಲ್ಲಿ ಎರಡು ಸಾವಿರದ ನೂರ ಇಪ್ಪತ್ತಾರು, ಹದಿನೆಂಟರಲ್ಲಿ ಎರಡು ಸಾವಿರದ ನೂರ ಹದಿನೆಂಟು, ಹತ್ತೊಂಬತ್ತರಲ್ಲಿ ಸಾವಿರದ ಏಳುನೂರ ಎಂಬತ್ತಾರು, ಇಪ್ಪತ್ತರಲ್ಲಿ ಸಾವಿರದ ನಾನ್ನೂರ ಮೂವತ್ತೊಂದು, ಹೀಗೆ ಈಗ ಸಾವಿರ ಅಥವಾ ಸಾವಿರದ ಐದುನೂರು ಒಳಗಡೆ ಇನ್ಸಿಡೆಂಟ್ಗಳು ನಡೆದಿದ್ವು. ಈ ವರ್ಷ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೇವಲ ಆರುನೂರು ಇಪ್ಪತ್ತು ಇನ್ಸಿಡೆಂಟ್ಗಳು ಇಲ್ಲಿವರೆಗೂ ನಡೆದಿದೆ, ಒಂದು ತಿಂಗಳು ಬಾಕಿ ಇರುವಾಗ. ಅಂದರೆ ಯಾವ ರೀತಿ ಭಯೋತ್ಪಾದನೆಯನ್ನ ನಿಗ್ರಹ ಮಾಡಲಾಗಿದೆ ಅಂತಕ್ಕಂಥದ್ದು ಯಾರಿಗೆ ಆದರೂ ಅರ್ಥ ಆಗತ್ತೆ. ಆದರೆ ಕೆಲವರು ದೇಶದ ಪರವಾಗಿ ನಿಲ್ಲುವ ಬದಲು ಭಯೋತ್ಪಾದಕರ ಜೊತೆಯಲ್ಲೇ ನಿಲ್ತಕ್ಕಂಥ ತೀರ್ಮಾನವನ್ನ Congress ನ ಕೆಲವು ನಾಯಕರುಗಳು ಮಾಡ್ತಿದ್ದಾರೆ. ಉದಾಹರಣೆಗೆ ಈ ರಾಜ್ಯದಲ್ಲಿ ಭಯೋತ್ಪಾದಕರನ್ನು ನಾವು ಹಿಡಿದು ತಂದು ಜೈಲಿನಲ್ಲಿ ಕುಳಿಸಿದ್ರೆ ಅವರಿಗೆ ಎಲ್ಲ ರೀತಿಯ ವಸತಿಗಳನ್ನು ಕಲ್ಪಿಸ್ತಕ್ಕಂಥದ್ದು, ಅವರಿಗೆ ಬಿರಿಯಾನಿ ತಿನ್ನಿಸ್ತಕ್ಕಂಥದ್ದು, ಮತ್ತೆ ಅವರಿಗೆ ಫೋನ್ಗಳನ್ನು ಕೊಡ್ತಕ್ಕಂಥದ್ದು. ನೋಡಿ, ಎ ಕೆ ಫಾರ್ಟಿ ಸೆವೆನ್ ಕೊಡೋದಕ್ಕಿಂತ ದೊಡ್ಡ ಕೆಟ್ಟ ಒಂದು ನಡೆ ಏನು ಅಂತಂದ್ರೆ ಅವರಿಗೆ ಒಂದು ಫೋನ್ ಕೊಡೋದು. ಯಾಕೆ ಅಂತಂದ್ರೆ ಅಲ್ಲಿ ಜಾಮರ್ ಹಾಕಿರ್ತಾರೆ, ಆದರೂ ಕೂಡ ಇವ್ರು ಹೇಗೆ ಸಂಪರ್ಕಗಳನ್ನು ಸಾಧಿಸ್ತಾರೆ, ಇದನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. Congress ಕೆಲವರನ್ನೇ ಓಲೈಕೆ ಮಾಡುವ ಕಾರಣ ಇವತ್ತು ದೇಶದಲ್ಲಿ ಈ ರೀತಿಯ ವಿದ್ರಾ ವಿದ್ರಾವಕ ಕೃತ್ಯಗಳು ನಡೀತಾ ಇದೆ. ಇಂತಹ ವಿದ್ರಾವಕ ಕೃತ್ಯಗಳನ್ನು ನಾವು ಖಂಡಿಸ್ತೇವೆ. ಪ್ರಧಾನಮಂತ್ರಿಗಳು ಅಥವಾ ನಮ್ಮ ಗೃಹ ಸಚಿವರು ಎಲ್ಲರೂ ಕೂಡ ಇವತ್ತಿನ ದಿವಸ ಚಿಂತಿತರಾಗಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನೇ ನಾವು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಇವತ್ತು ಹೇಳಿದ್ದಾರೆ. ಏನು ಸಿಂಧೂರ ಮಾಡಿದ್ವೋ ಅದೇ ರೀತಿಯ ಉತ್ತರವನ್ನ ಇದರಲ್ಲೂ ನಾವು ಕೊಟ್ಟೇ ಕೊಡ್ತೇವೆ. ಇದರ ಹಿಂದೆ ಯಾರೇ ಇದ್ರೂ ಕೂಡ ಅವರನ್ನ ಬಿಡುವ ಪ್ರಶ್ನೆ ಇಲ್ಲ.
ಅವರು Congress ನ ಲೀಡರ್ಗಳೇ ಇರಲಿ ಅಥವಾ ಬೇರೆ ಯಾರೇ ಇರಲಿ ಅಥವಾ ಹೊರ ದೇಶದವರೇ ಇರಲಿ, ನಾನು ಒಂದು ಮಾತನ್ನ ಸ್ಪಷ್ಟಪಡಿಸ್ತಕ್ಕಂಥದ್ದು ನೋಡಿ, ನುಸುಳುಕೋರರು, ಕಳ್ಳತನದಿಂದ ಬರೋರು, ಇಂತಹ ಭಯೋತ್ಪಾದಕ ಕೃತ್ಯಗಳನ್ನು ಮಾಡ್ತಕ್ಕಂಥವರು, ಅವರು ಜಾತಿ ಧರ್ಮ ಹೇಳುವಂಥದ್ದಲ್ಲ, ಅವರು ಅದನ್ನು ಮೀರಿ ಇಂತಹ ಕೆಟ್ಟತನವನ್ನು ಪ್ರದರ್ಶನ ಮಾಡ್ತಾರೆ. ಆದರೆ ನನಗೆ ಅನುಮಾನ ಬರ್ತಕ್ಕಂಥದ್ದು ಏನು ಅಂತಂದರೆ, ಇತ್ತೀಚೆಗೆ ಯಾರೋ ಭಯೋತ್ಪಾದನೆ ಮಾಡ್ತಾರೋ ಅವರು ಒಂದು ಧರ್ಮಕ್ಕೆ ಸೇರಿದವರಲ್ಲ ಅಂತ ಹೇಳ್ತಿದ್ದೀವಿ ಪದೇ ಪದೇ. ಆದರೆ ಭಯೋತ್ಪಾದನೆ ಮಾಡಿ ಸಿಗ್ತಾ ಇರ್ತಕ್ಕಂಥವರೆಲ್ಲ ಯಾಕೋ ಒಂದೇ ಧರ್ಮದವರಾಗ್ತಿದ್ದಾರೆ. ಇದು ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಮಾತೆತ್ತಿದ್ರೆ ಕೆಲವರು R S S R S S ಅಂತ ಮಾತಾಡ್ತಾರೆ. ನಾನು ಕೇಳ್ತೇನೆ, ಆರ್ ಎಸ್ ಎಸ್ನಲ್ಲಿರ್ತಕ್ಕಂಥ ಸೇವೆ ಮಾಡ್ತಕ್ಕಂಥವ್ರು ಎಲ್ಲರೂ ವಿದ್ಯಾವಂತರೇ. ಆ ವಿದ್ಯಾವಂತರು ದೇಶ ಸೇವೆ ಮಾಡ್ತಾರೆ, ದೇಶವನ್ನು ಒಗ್ಗಟ್ಟು ಮಾಡ್ತಾರೆ, ಮನೆ ಮಠಗಳನ್ನು ತೊರೆದು ಬಂದು ಸೇವೆ ಮಾಡ್ತಾ ಕುಳಿತಿದ್ರೆ, ಇನ್ನು ಕೆಲವು ಧರ್ಮದ ವಿದ್ಯಾವಂತರು, ಅವರು ಡಾಕ್ಟರ್ಗಳಿರ್ಬೋದು, ಪ್ರೊಫೆಸರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ವಿದ್ಯಾವಂತರು ಬಂದು ಇವತ್ತೇನು ಮಾಡ್ತಿದ್ದಾರೆ? ಭಯೋತ್ಪಾದನೆ ಕೆಲಸವನ್ನು ಮಾಡ್ತಿದ್ದಾರೆ. ಇದನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ ಈ ದೇಶದ ಪರಿಸ್ಥಿತಿಯನ್ನ. ಇದನ್ನು ಅರ್ಥ ಮಾಡ್ಕೊಂಡು ಈ ಭಯೋತ್ಪಾದನೆಯನ್ನ ಹತ್ತಿಕ್ಕುವಲ್ಲಿ ನಾವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಯಾವ ಧರ್ಮದ ಬಗ್ಗೆ ಈಗ ಈ ವಿಚಾರ ಬರ್ತಾ ಇದೆಯೋ ಆ ಧರ್ಮದವರು ಕೂಡ ಎಚ್ಚೆತ್ಕೊಳ್ಬೇಕು. ಧರ್ಮವನ್ನ ಈ ಭಯೋತ್ಪಾದನೆಗೆ ನೀವು ಅಡ ಇಡಬೇಡಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟಲ್ಲ, thank you. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಆ ಹೇಳಿಕೆಯನ್ನು ನೋಡಿ ಬಹಳ ಬೇಸರ ಆಯಿತು. ಅದೇನೆಂದ್ರೆ, ಏನು ದೆಹಲಿಯಲ್ಲಿ ಈ ಬಾಂಬ್ ಬ್ಲಾಸ್ಟ್ ಆಗಿದೆಯೋ ಇದರಿಂದ ಇದು ಬಿಹಾರದ ಚುನಾವಣೆಯ ಮೇಲೆ ಪರಿಣಾಮ ಬೀಳುತ್ತೆ, ಇದರಿಂದ BJP ಗೆ ಹೊಡೆತ ಆಗತ್ತೆ, Congress ಮತ್ತು ಇಂಡಿ ಈ ಸಮುದಾಯಕ್ಕೆ ನಮಗೆ ಉತ್ತಮ ಫಲಿತಾಂಶದಕ್ಕೂ ಕೂಡ ಅವಕಾಶ ಇದೆ ಅಂತಕ್ಕಂಥ ಈ ರಾಜಕೀಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಅನಿಸ್ತಕ್ಕಂಥದ್ದು, ಇವರು ಇದರಲ್ಲೂ ಕೂಡ ಬೆಂಕಿ ಬಿದ್ದಾಗಲೂ ಕೂಡ ರಾಜಕೀಯ ಅದರಲ್ಲಿ ಬೇಯಿಸ್ಕೊಳ್ಬೇಕಾ, ಬೇಳೆ ಬೇಯಿಸ್ಕೊಳ್ಬೇಕಾ ಇವರು?
ಮೊದಲು ಈ ರಾಜ್ಯದ ಜನರ ಕ್ಷಮೆ ಕೇಳಬೇಕು ಮಾನ್ಯ ಮುಖ್ಯಮಂತ್ರಿಗಳು. ಯಾಕೆಂತಂದ್ರೆ ಇದು ರಾಜಕೀಯ ಆಗಲಿ, ಇದರಲ್ಲಿ ಚುನಾವಣೆ ಆಗಲಿ ಬೆರೆಸಬಾರ್ದಿತ್ತು. ಆದರೆ ಇವರ ಅವಿವೇಕತನದ ಪ್ರದರ್ಶನವನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ.